ಈ ಕಾರ್ಯಕ್ರಮದ ಪ್ರಾಯೋಜಕರು ಎನ್ಎಸ್ಎಚ್ಆರ್ ಸೊಲ್ಯೂಷನ್ಸ್.
ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಮೈಸೂರಿನ ನಿವೇದಿತಾ ನಗರ ಪಾರ್ಕ್ನಲ್ಲಿ ಬೃಹತ್ ವಾಕಥಾನ್ ಕಾರ್ಯಕ್ರಮ. ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಗ್ಲೆನ್ಮಾರ್ಕ್ ಫಾರ್ಮಾ ಕಂಪನಿಯಿಂದ ಜನರಲ್ಲಿ ಬಿಪಿ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸಲು ಬೃಹತ್ ರ್ಯಾಲಿ ಕಾರ್ಯಕ್ರಮವನ್ನು ಮೈಸೂರಿನ ನಿವೇದಿತಾ ನಗರ ಪಾರ್ಕ್ನಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿತ್ತು. ನಗರದ ಜಯದೇವ ಆಸ್ಪತ್ರೆಯ ಹೆಸರಾಂತ ಹೃದ್ರೋಗ ತಜ್ಞರಾದ ಡಾಕ್ಟರ್ ಸಂತೋಷ್ ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವೈದ್ಯರು ರಕ್ತದ ಒತ್ತಡ ಕಾಯಿಲೆ ಕುರಿತು ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ನೀಡಿದರು. ಸಾರ್ವಜನಿಕರು ವೈದ್ಯರಲ್ಲಿ ಬಿಪಿ ಕಾಯಿಲೆ ಕುರಿತಾದ ಸಾಕಷ್ಟು ಗೊಂದಲಗಳಿಗೆ ಸೂಕ್ತ ಪರಿಹಾರವನ್ನು ಪಡೆದುಕೊಂಡರು. 100ಕ್ಕೂ ಹೆಚ್ಚು ಮಂದಿ ಕಾರ್ಯಕ್ರಮದ ಲಾಭವನ್ನು ಪಡೆದುಕೊಂಡರು. ಗ್ಲೆನ್ಮಾರ್ಕ್ ಫಾರ್ಮಾ ಕಂಪನಿಯ ಅನಿಲ್ ಬೇಗೂರು ಕಾರ್ಯಕ್ರಮದ ನಿರೂಪಣೆಯನ್ನು ನೆರವೇರಿಸಿಕೊಟ್ಟರು. ಸಂಸ್ಥೆಯ ಸಿಬ್ಬಂದಿಗಳಾದ ವಿಕಾಸ್ ಮತ್ತು ಮೋಹನ್ ಕುಮಾರ್ ಸಿಎನ್ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದರು.
ಯಾರಾದ್ರೂ ಐಡಿಯಾ ಇದೆ ಇವತ್ತೇನು ವಿಶೇಷವಾದ ದಿನ ಅಂತ? ವರ್ಲ್ಡ್ ಹಾರ್ಟ್ ಡೇ, ವಿಶ್ವ ಹೃದಯ ದಿನಾಚರಣೆ ಅಂತ ವಿಶ್ವದಾದ್ಯಂತ ಏಕಕಾಲದಲ್ಲಿ ಒಂದೇ ದಿನ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಂಗಾಗಿ ನಾನು ಗ್ಲೆನ್ಮಾರ್ಕ್ ಫಾರ್ಮಾಸ್ಯೂಟಿಕಲ್ಸ್ ಪ್ರೈವೇಟ್ ಲಿಮಿಟೆಡ್ ಒಂದು ಫಾರ್ಮಾ ಕಂಪನಿಯಿಂದ ಜನಗಳಲ್ಲಿ ಕಾರ್ಡಿಯಾಲಜಿ, ಹೃದಯ ಸಂಬಂಧಿ ಅಂತಂದ್ರೆ ಫಸ್ಟ್ ಶುರುವಾಗೋದು ರಕ್ತದೊತ್ತಡ, ಬಿಪಿ ಕಾಯಿಲೆ. ಸೊ ಎರಡಕ್ಕೂ ಕೋರಿಲೇಟ್ ಇರೋದ್ರಿಂದ ಈ ವಿಶ್ವ ಹೃದಯ ದಿನಾಚರಣೆ ಅಂಗವಾಗಿ ಜನಗಳಲ್ಲಿ ಬಿಪಿ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸೋಕ್ಕೆ ಒಂದು ಮೆಗಾ ರ್ಯಾಲಿ ಮಾಡ್ತಾ ಇದ್ದೀವಿ. ಈ ರ್ಯಾಲಿಗೆ ಮೈಸೂರಲ್ಲಿ ಹೆಸರಾಂತ ಅಂದ್ರೆ ನಂಬರ್ 1 ಕಾರ್ಡಿಯಾಲಜಿಸ್ಟ್ ಯಾರು ಇರ್ತಾರೆ ಅವ್ರನ್ನ ಕರೆಸಿ ಪಬ್ಲಿಕ್ಸ್ಗೆ ಒಂದು ಬಿಪಿ ಕಾಯಿಲೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಇವೆಂಟ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾವು ಇನ್ವೈಟ್ ಮಾಡಿದ್ದಕ್ಕೆ ವಿಶೇಷ ಆಹ್ವಾನಿತರಾಗಿ ಸ್ಪೆಷಲ್ ಗೆಸ್ಟ್ ಆಗಿ ರೆಡ್ ಎಫ್ಎಂನ ಶ್ರೀಯುತ ಮಂಜುನಾಥ್ ಸರ್ ಕೂಡ ಬಂದಿದ್ದಾರೆ. ತಮ್ಮ ಪ್ರೀತಿಪೂರ್ವಕ ಜೋರಾದ ಚಪ್ಪಾಳೆ ಬರಬೇಕು. ಅದೇ ರೀತಿ ತಮ್ಮ ಬ್ಯುಸಿಯೆಸ್ಟ್ ಶೆಡ್ಯೂಲಲ್ಲೂ ಕೂಡ ನಾವು ರಿಕ್ವೆಸ್ಟ್, ಪ್ರತಿ ವರ್ಷ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಸಂತೋಷ್ ಕೆ ಸರ್. ಕರೆದಿದ ತಕ್ಷಣ ಪಬ್ಲಿಕ್ಸ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸೆಂಟರ್ ಆಫ್ the attraction, ಕೇಂದ್ರ ಬಿಂದು ಸರ್ ಅವರು. ಇವತ್ತು ಬಿಪಿ ಕಾಯಿಲೆ ಮತ್ತೆ ಹೃದಯ ಸಂಬಂಧಪಟ್ಟಂತೆ ಕಾಯಿಲೆ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತಾರೆ. ನಿಮಗೆ ಏನೇ ಡೌಟ್ ಇದ್ರೂ ಸಾವಧಾನ ಕೇಳಿಸ್ಕೊಂಡು ಕೊನೆಯಲ್ಲಿ ನಿಮ್ಮ ಡೌಟ್ಸ್ನ ಒಂದೇ ಸಲ ಸರ್ನ ಕೇಳ್ಬೋದು. ಸೊ ಓವರ್ ಟು ಸಂತೋಷ್ ಸರ್. ನಿಮ್ಮ ಪ್ರೀತಿಪೂರ್ವಕ ಜೋರ ಚಪ್ಪಾಳೆ ಮುಖಾಂತರ.